ನೋಡಿ ಹಿಂಗೆ
ಹಂಗೆ ಹಂಗೆ ಯೋಗಿ ಕೊಳ್ಳ ಹಿಂಗೆ.
ಹೆಂಗೆ? ಏ ಅಪ್ಪುಗ, ನೀನ್ ಯಾಕೋ ಅಪ್ಪುಗ ಕನ್ಫ್ಯೂಸ್ ಮಾಡ. ಏನಿಲ್ಲ, ಫಸ್ಟ್ ಗೋಕಾಕ್ ಫಾಲ್ಸ್ ಅಪ್ಪುಗ.
ಗೋಕಾಕ್ ಫಾಲ್ಸ್.
ಹಾ ಹೋಗು. ಆ ನಿಂತು ಮುಂದ್ಗಡೆ ನಂಗೆ ಗೊತ್ತು.
Good morning.
ನಂಗೂ ಗೊತ್ತು.
ಅಪ್ಪ ಹೋಗು.
ಹಾಂ,
ಯಾರು ಸಿಕ್ಕಿದ್ರ ಅವ್ರ ಕೇಳ್ತಾರೆ.
ಇನ್ನೇನು
ಗುಡ್ ಆಫ್ಟರ್ನೂನ್ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ. ಇವತ್ತು ಗೋಕಾಕ್ ಫಾಲ್ಸ್ಗೆ ಹೋಗ್ತಾ ಇದ್ದೀರಿ.
ಇನ್ನ ಗುಡ್ ಮಾರ್ನಿಂಗ್ ಅಣ್ಣ. ಓ ಆಯ್ತಪ್ಪ, Good afternoon.
ಹೌದು,
ಗುಡ್ ಆಫ್ಟರ್ನೂನ್ ಅಲ್ಲ.
ಮನೆಯಲ್ಲೇ ಹನ್ನೆರಡು ಹನ್ನೆರಡು ಮುಕ್ಕಾಲು ಆಗಿತ್ತು, ಹನ್ನೊಂದು ಮುಕ್ಕಾಲು ಆಗಿತ್ತು. ಅದಕ್ಕೆ ಇವತ್ತು ಗೋಕಾಕ್ ಫಾಲ್ಸ್ಗೆ ಹೋಗ್ತಾ ಇದ್ದೀರಿ.
ಡ್ರೈವ್ ಮಾಮನಿಗೆ ತೋರ್ಸು, ಹಂಗೆ ಇಡ್ಬಾರ್ದು.
ಡ್ರೈವ್ ಡ್ರೈವರ್ ಪ್ರದೀಪ್ ಹೆಸರು ನಾಮಕರಣ ಆಗೈತಲ್ಲಪ್ಪ ಡ್ರೈವರ್.
ಗೋಕಾಕ್ ಜೋಗ್ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀರಿ. ವೀಕ್ಷಕರಿಗೆ ಒಂದು ಟೂರಿಸ್ಟ್ ಪ್ಲೇಸ್ ತೋರ್ಸೋಣ ಅಂತೇಳಿ ಲೈವ್ ಬಂದಿದ್ದೀನಿ.
ನಾನ್ ಡ್ರೈವರ್ ಮಾಮ ಅಲ್ಲೇ ಹೇಳಿದ್ದು.
ಪ್ರದೀಪ್ ಮಾಮ ಅಂದ್ರೆ
ಹಂಗ ಅಂದಿದ್ದ ಡ್ರೈವ್ ಮಾಮ ಅನ್ನಂಗ. ಇದೇನಿದು ಫ್ಯಾಕ್ಟ್ರಿ ಯಾವ್ದಿದು?
ಗೋಕಾಕ್ ಫಾಲ್ಸ್ ಹೇಗಿದೆ ಅಂತ ನನ್ನ ವಿಡಿಯೋ ಮುಖಾಂತರ ಇವತ್ತು ತೋರ್ಸೋಣ ಅಂತೇಳಿ ಲೈವ್ ಬಂದಿದ್ದೀನಿ.
ಫ್ಯಾಕ್ಟರಿ
ಯಾರೆಲ್ಲ ಫ್ರೀ ಆಗಿದ್ದೀರಾ, ಒಂದು ಹತ್ತು ನಿಮಿಷ ಫ್ರೀ ಮಾಡಿಕೊಂಡು ವಿಡಿಯೋ ಸಂಪೂರ್ಣವಾಗಿ ನೋಡಿ.
ಸೈಡ್ ಬಾ, ನಾವು ಫಸ್ಟ್ ಹೋಗೋಣ.
ಹ್ಮ್
ಹಾಯ್ ಅಂತ ಚಕ್ಮಾ ಬೋಲೋ ಯಾರ್.
ಏನ್ ಫ್ಯಾಕ್ಟ್ರಿ ಪ್ರದೀಪ್ ಇದು?
ಆಯಿಲ್ ಫ್ಯಾಕ್ಟ್ರಿ,
ಎಣ್ಣೆ.
ಆಯಿಲ್ ಫ್ಯಾಕ್ಟ್ರಿ
ಅಂತ ಚಕ್ಮಾ my dear friend, miss call किया, अभी मैं इधर ट्रिप में जा रहा है, इसलिए कॉल नहीं उठाया। मैं फ्री हुई तो मैं कॉल बैक करेगा। चकमा गोकाक फॉल्स
ಗೋಕಾಕ್ ರೈಲ್ವೆ ಸ್ಟೇಷನ್.
अभी वीडियो कंटिन्यूसली देखो, मैं फुल फुल वीडियो में डालेगा। चकमा
Bye bye everyone, bye bye everyone, go to another place, will go to right place.
amazing place दिखाएगा, थोड़ा live में रुको, comments कर लो। ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಹತ್ತು ನಿಮಿಷಗಳ ಕಾಲ ವೆಯ್ಟ್ ಮಾಡಿ. ಒಂದು ಅದ್ಭುತವಾದ ದೃಶ್ಯವನ್ನು ತೋರಿಸೋದಕ್ಕೆ ಲೈವಲ್ಲಿ ಬಂದಿದ್ದೀನಿ.
ನಾನೇನ್ ಮಾಡ್ದೆ?
Family trip Chakma, family trip Gokak.
ಯಾಕೋ
Vaishnavi
ಗೆಲ್ಬೇಡ ನೀ ಅಣ್ಣ.
ಈ ಕಡೆ ತೋರ್ಸು ಬೆಟ್ಟ.
ಸೌಂಡ್ ಜಾಸ್ತಿ ಬಂದರೆ ಈಗ ಸರಿಯಾಗಿ ಬರಲ್ಲ, ಅದಕ್ಕೆ.
ತುಂಬಾ ತುಂಬಾ ತುಂಬುಜ ತುಂಬುಜ ತುಂಬುಜ.
Nature view.
This is Gokak. Gokak bus stop ಬಿಟ್ಟು ಹೋಗ್ತಾ ಇದ್ರಿ. ಗೋಕಾಕಲ್ಲಿ ಫೇಮಸ್ಫುಲ್ ಆಗಿರೋಂಥ ಕೆಲವೊಂದು ಜಾಗಗಳಿದ್ದಾವೆ, ಅವನ್ನ ತೋರಿಸೋದಕ್ಕೆ ನನ್ನ ಲೈವ್ ಮುಖಾಂತರ ಹೋಗ್ತಾ ಇದ್ದೀನಿ. ನೋಡಿ ಯಾವ ಥರದ ಪ್ಲೇಸು, ಬೆಟ್ಟಗಳು. Thank you Chakma ಅಂತಾರ್ ಚಕ್ಮಾ. ಪೂರಾ ವಿಡಿಯೋ ದೇಖೋ. ಏಕ್ ಹಿಂದಿಯಲ್ಲಿ ಏನಂತಾರೆ ಇದು? ನದಿ ನದಿನ ನದಿನ ಏನಂತಾರೆ?
ಹ್ಮ್ ನದಿನೇ.
ನದಿನ ಏನಂತಾರೆ ಹಿಂದಿಯಲ್ಲಿ? अभी एक बड़ा वाला नदी रिवर रिवर देखने के लिए मेरा यूट्यूब चैनल में देखने को मिलेगा।
ನದಿನೇ ಅಣ್ಣ ಹಿಂದಿದಲ್ಲಿ.
दस मिनट लाइन में रुको।
ನದಿ ನದಿನೇ ಅಂತಾರೆ ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ.
हाँ, अच्छा वाला ನೇಚರ್ है, ತುಂಬ ಚೆನ್ನಾಗಿದೆ. ಯಾರೆಲ್ಲ ಲೈವಲ್ಲಿ ಇದ್ರ ಬಿಟ್ಟು ಒಂದು ಲೈಕ್ ಮಾಡಿ. ಫ್ಯಾಮಿಲಿ ಟ್ರಿಪ್ಪು ಗೋಕಾಕ್ ಬಂದಿದ್ರಿ ಇವತ್ತು ಮುಂಜಾನೆ. ಗೋಕಾಕಲ್ಲಿ ಫೇಮಸ್ಫುಲ್ ಆಗಿರೋಂಥ ಪ್ಲೇಸಸ್ನ ಇವತ್ತು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀರಿ.
ಬೆಳಿಗ್ಗೆನೆ ಬರ್ಬೇಕಾಗಿತ್ತೇನೋ ಅಲ್ಲ ಪ್ರದೀಪ?
ಚೆನ್ನಾಗಿರೋದು ವ್ಯೂ ಚೆನ್ನಾಗಿ.
ನಮ್ಮ ಫ್ಯಾಮಿಲಿ ಡ್ರೈವರ್ ಪ್ರದೀಪ್ ಅಂದ್ಬಿಟ್ಟಿವ್ರು. ಇದು ನಮ್ಮ ಅಪ್ಪು, ಇದು ವೈಷ್ಣವಿ, ಇದು ದೀಪ ಅಂತೇಳಿ.
ಬೆಳಿಗ್ ಬೆಳಿಗ್ಗೆ ಬಂದಿದ್ರೆ ಚೆನ್ನಾಗಿತ್ತು.
ನೋಡಿ ಯಾವ ಥರ ಇದೆ ಬೆಟ್ಟಗಳು.
ಹೌದಲ್ಲ? ಹ್ಮ್,
ಅಮೇಸಿಂಗ್,
ಚೆನ್ನಾಗಿತ್ತು.
ಫುಲ್ ಘಾಟ್ ಸೆಕ್ಷನ್ ಇದೆ. ತುಂಬಾ ಚೆನ್ನಾಗಿದೆ ಬೆಟ್ಟಗಳು ಮಾತ್ರ. ನೋಡಿ
ಈ ಕಡೆ ಏನೋ ತೋರ್ಸು.
ಈ ಕಡೆ ಬೆಟ್ಟಗಳು ತುಂಬಾ ಹತ್ತಿರದಲ್ಲೇ ಚೆನ್ನಾಗಿದೆ.
ಇದು ಲಾಸ್ಟ್,
ಫುಲ್ ಘಾಟ್ ಸೆಕ್ಷನ್ ಇದೆ.
ಇದು ಲಾಸ್ಟ್ ಫುಲ್ ಫ್ರೆಂಡ್.
ಗೋಕಾಕ್ ಜೋಗ್ ಫಾಲ್ಸ್ಗೆ ಕೆಲವೇ ನಿಮಿಷಗಳಲ್ಲಿ ಹೋಗ್ತಾ ಇದ್ರಿ.
ಕಾಣಿಸ್ತಾ ಇಲ್ಲ ಯಾರು.
ಹಾಯ್, ಹಲೋ ಹಲೋ ಹೇಳಿ. ಹಾಯ್. ಕನ್ನಡ ಬರೋರು ದಯವಿಟ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿ, ಹಿಂದಿಯವರು ಹಿಂದಿಯಲ್ಲಿ ಮೆಸೇಜ್ ಮಾಡಿದ್ರೆ ಓಕೆ. ಹಿಂಗಿತ್ತು ಚೆನ್ನಾಗಿ ಕಾಣಿಸುತ್ತಲ್ಲ ಬೆಟ್ಟಗಳು.
ಹ್ಮ್
ಲೈಕ್ ಮಾಡಿ, ಲೈಕ್ ಮಾಡೋ ಮುಖಾಂತರ.
ಈ ಕಡೆ ತೋರ್ಸು, ಇದು ಚೆನ್ನಾಗಿದೆ.
ಕ್ಯಾಮ್ರಾ ಒಂದೇ ಇರೋದು, ಎರಡು ಕಡೆ ತೋರಿಸ್ತದೆ.
ಅಲ್ಲಿ ಹುಂಡೈ ಕ್ರೆಟಾ ಬರ್ತಾ ಇದೆ. Hyundai Creta car.
ಶುಭ ಮುಂಜಾನೆ.
ಏನೇ ಗೋಕಾಕ್ ಫಾಲ್ಸ್.
ನಿಯರ್ ಗೋಕಾಕ್ ಫಾಲ್ಸಾ?
ಹ್ಮ್
ಅಯ್ಯೋ, ಹಿಂದ್ಗಡೆ ಹೊರ್ಟೋಗ್ಬಿಡ್ತು.
ಇದೇ ತರ ತೋರ್ಸೋಣ.
ಈ ಕಡೆ ತೋರ್ಸು, ಈ ಕಡೆ ಇನ್ ಚೆನ್ನಾಗಿದೆ.
ನೋಡು ನೋಡು, ಅಲ್ಲಿ ನೋಡು, ಅಲ್ಲಿದೆ ಟಾಟಾ ನೆಕ್ಸಾನ್ ಕಾರ್. ಅಲ್ಲಿದೆ ನೋಡು, ಅಲ್ಲಿ ಅಲ್ಲಿದೆ. ನಾವು ಫ್ರೆಂಡ್ ಹೋಗ್ತಾ ಇದ್ವಿ.
ಇಲ್ಲಿ ಬಂತು
ಒಂದು ಎರಡು ನಿಮಿಷ ಅಷ್ಟೇ, ಟೂ ಮಿನಿಟ್ಸ್. ಗೋಕಾಕ್
ಬಂದ್ಬಿಡ್ರಿ.
ಇಲ್ಲಿ ಬಂತು.
ಹೋಗೋಣ, ಫಸ್ಟ್ ಹೋಗೋಣ
ಇದು ಫಸ್ಟ್ ಅದು ಹಿಡ್ಕಲ್ ಡ್ಯಾಮ್.
ಹಿಡಕಲ್ ಡ್ಯಾಮ್ಗೆ ಹೋಗೋಣ ಫಸ್ಟ್.
ಹಾ, ಹಿಡ್ಕಲ್ ಡ್ಯಾಮ್, ಹಿಡ್ಕಲ್ ಡ್ಯಾಮ್ ಅದು ಚೆನ್ನಾಗಿರ್ತದೆ.
ಹಾ, ಎಲ್ಲರೂ ಇದೆಲ್ಲ ಸಮುದ್ರ.
ಈ ಕಡೆ ಎಷ್ಟ್ ಚೆನ್ನಾಗಿದೆ ಪ್ಲೇಸ್.
ನೋಡಿ ಫ್ರೆಂಡ್ಸ್,
ಅಲ್ಲಿಗೆ ಹೋಗ್ಬೋದು, ದಾರಿ ಇದೆ ಅಲ್ಲಿ.
ಅಲ್ಲಿಗೆ ಹೋಗಿದ್ರೆ ಅಲ್ಲಿಗೆ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತದೆ, ಇನ್ನೂ ಚೆನ್ನಾಗಿರ್ತದೆ.
ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಅದ್ಭುತವಾದ ಪ್ಲೇಸ್ಗಳು ನೋಡಿ. ಎಷ್ಟು ಚೆನ್ನಾಗಿ ಗ್ಲಾಸ್ ಇಳಿಸೋದು ಸ್ವಲ್ಪ.
ಅಲ್ಲಿ ನೋಡಿ, ಹ್ಯುಂಡೈ ಕ್ರೆಟಾ, ಹ್ಯುಂಡೈ ಕ್ರೆಟಾ ಟಾಟಾ ನೆಕ್ಸಾನ್ ಪವರ್ಫುಲ್ ಇದೆ, ಅದು ಸ್ವಲ್ಪ ಪವರ್.
ನೀವು ನೋಡ್ತಾ ಇರೋಂಥ ಪ್ಲೇಸು ದೂರದಿಂದ ನಾನು ಝೂಮ್ ಹಾಕಿದ್ದೀನಿ.
ನೆಕ್ಸಾನು ಟಾಟಾ ಹ್ಯುಂಡೈ ಕ್ರೆಟಾ ಸೇಮ್.
ಪೂರ್ತಿ ಸಮುದ್ರ ಇದೆ,
ಅಯ್ಯೋ, ಆ ಕಾರ್ ಫಾಸ್ಟ್ ಹೊಟ್ಟೋಯ್ತೆ. ಕ್ರೆಟಾ ಟಾಟಾ ಸ್ವಿಫ್ಟ್ ಸ್ಟ್ರಾಂಗ್
ಏ, ಶಿಫ್ಟ್ ಸ್ಟ್ರಾಂಗ್ ಇಲ್ಲ.
ಇದೆ.
ಇಲ್ಲ.
ಯಾರು ಸ್ಪೀಡ್ ಹೋಗಿದ್ರೆ ಅದು ಸ್ಟ್ರಾಂಗ್ ಇದೆ ಅಂತ.
ಇವಾಗ ನೀನು ಬೇಗ ಹೋಗು, ನೀನ್ ಕೂಡ ಸ್ಟ್ರಾಂಗ್. ನೀನ್ ಸ್ವಲ್ಪ ಬ್ಯಾಕ್ ಬಾ, ಅದು ಸ್ಟ್ರಾಂಗ್ ಆಗ್ಬಿಡುತ್ತೆ. ಈ ಕಡೆ ತೋರ್ಸ್ ದಾರಿನಲ್ಲ.
ಈ ಬಿಲ್ಡಿಂಗ್ ತೋರ್ಸೋಣ.
ತೋರಿಸ್ತಾ
ಹಳೆ ಬಿಲ್ಡಿಂಗ್ ಫ್ಯಾಕ್ಟ್ರಿ ಇದು, ಹಳೆ
ನೋಡಿ ಹಳೆ ಕಟ್ಟಡಗಳು
ಲಾಸ್ಟ್ ತುಂಬಾ ಲಾಸ್ಟ್ ಅಲ್ಲಿ
ಫ್ಯಾಕ್ಟ್ರಿ ಇದು.
ನೋಡಿ ಯಾವ ತರ ಇದೆ ಫ್ಯಾಕ್ಟ್ರಿ. ಹಳೆ ಫ್ಯಾಕ್ಟ್ರಿ ಇದಂತೆ, ಇದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ.
ಬೈಕ್ಗಳು, ಸ್ಕೂಟರ್ಗಳು, ಪಲ್ಸರ್ ಬೈಕ್ಗಳು,
ಆದ್ರೂ ಹಳೆ ಕಟ್ಟಡಗಳು ಸುಮಾರು ನೂರು ನೂರೈವತ್ತು ವರ್ಷಗಳ ಹಿಂದೆ ಕಟ್ಟಿರುವಂತ ಕಟ್ಟಡಗಳಿವು.
ಸ್ಪೀಡ್ ಬೈಕ್ಗಳು,
ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ.
ಮತ್ತೆ ಇಲ್ಲೊಂದ್ ಟೆಂಪಲ್ ಇದೆ, ಅದು ತೋರ್ಸು.
ಟ್ರಕ್ಗಳು, ವೈಷ್ಣವಿಗಳು.
ನೋ
ನೋಡಿ ಈ ಕಡೆ.
ಟೆಕ್ಸ್ಟೈಲ್ ಇದು, ಬಟ್ಟೆದು, ಬಟ್ಟೆ
ಟೆಕ್ಸ್ಟೈಲ್ ಬಟ್ಟೆ, ಬಟ್ಟೆದು ಒಂದು ಶಾಪ್, ಬಟ್ಟೆ ಫ್ಯಾಕ್ಟ್ರಿ ಅಂತ ಇದು.
ಫ್ಯಾಕ್ಟ್ರಿ ಇದು.
ನೋಡಿ ಯಾವ ತರ ಇದೆ.
ಇಲ್ಲಿ ಬೇಡ, ಇದು ನಾವು ಹೋಗಿದ್ವಲ್ಲ ಹಿಡ್ಕಲ್ ಡ್ಯಾಮ್ಗೆ ಹೋಗೋಣ. ಹಿಡ್ಕಲ್ ಡ್ಯಾಮ್,
ಇಡಿಕಲ್ಗೆ ಹೋಗೋಣ, ಇಲ್ಲೇ ಹೋಗೋಣ.
ಹಿಡ್ಕಲ್ ಡ್ಯಾಮ್ಗೆ ಹೋಗೋಣ.
ಮಹಾಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಗೋಕಾಕ್ ಫಾಲ್ಸ್.
ಇಡಿಕಲ್ಗೆ, ಹಿಡ್ಕಲ್ ಡ್ಯಾಮ್ಗೆ ಹೋಗೋಣ.
ಇರೋ ಅಪ್ಪ ಅವ್ರು ಎಲ್ಲಿಗೆ ಬರ್ತಾರೆ ನೋಡೋಣ.
ನೋಡಿ ಪ್ಲೇಸಸ್ ಯಾವ ತರ ಇದೆ. ದೇವಸ್ಥಾನ ಚೆನ್ನಾಗಿದೆ. ಫಸ್ಟ್
ಫ್ರಾನ್ಸ್ ಅಲ್ಲ, ಗ್ರ್ಯಾಂಡ್ ವಿಟಾರ
ಎಲ್ಲಿದ್ದಾರೆ ಅವರು?
ಹಿಂದೆ ಇದಾರೆ ಅವರು, ಬರ್ತಾರೆ.
ಹಿಂದೆ ಮುಂದೆ ಹೋದ್ರಲ್ಲ ಅವಾಗ್ಲೇ.
ಫ್ರಾನ್ಸ್ ಅಲ್ಲ,
ಇಲ್ಲ, ನಾನು ಅಲ್ಲ.
ಇಲ್ಲಿದ್ದಂಗ ಅವ್ರು ಇಲ್ಲ,
ಇದಲ್ಲ, ಇದಲ್ಲ,
ಬ್ಯಾಕ್ ಇದಾರ
ಅವ್ರ ಬ್ಯಾಕ್ ಇದಾರೆ. ಇದಲ್ಲ,
ಹಾ, ಅಲ್ಲೇ ಹೋಗ್ತಿದಾರೆ, ಅಲ್ಲೇ ಹೋಗ್ತಿದಾರೆ, ಅಲ್ಲೇ.
ತಿರ್ಸ್ಕೊ,
ಇಲ್ಲೇ ಹೋಗ್ಬೋದಾ?
ಅಲ್ಲಿ ಬೇಡ,
ಅಪ್ಪ ಅಲ್ಲಿದಾರಪ್ಪ.
ಅವ್ರ ಹಂಗೆ ಟರ್ನ್.
ಚಪ್ಪಲಿ ಅಲ್ಲೇ ಬಿಟ್ಬಿಡಿ ದೇವಸ್ಥಾನ ಹತ್ರ ಒಳಗೆ.
ಹಾ, ಚಪ್ಪಲಿಗೆ ಇಲ್ಲೇ.
ಬೇಡ, ಇಲ್ಲಿಗ್ ಬೇಡ.
ಹಾ ನೋಡಿ,
ಅಪ್ಪ ಅಲ್ಲೇ ಇದಾರೆ ನೋಡು.
ತುಂಬಾ ಅದ್ಭುತವಾಗಿರೋಂಥ ಪ್ಲೇಸ್ನ ಈಗ ತೋರ್ಸೋದಕ್ಕೆ ವಿಡಿಯೋ ಲೈವ್ ಅಲ್ಲಿ ಇದ್ದೀನಿ. ದಯವಿಟ್ಟು ನನ್ನ ಪ್ರೀತಿಯೆಲ್ಲ ಯೂಟ್ಯೂಬ್ ಸಬ್ಸ್ಕ್ರೈಬರ್ ವೆಯ್ಟ್ ಮಾಡಿ, ಎರಡು ನಿಮಿಷಗಳ ಕಾಲ ತೋರಿಸ್ತೀನಿ ಒಳ್ಳೊಳ್ಳೆ ಪ್ಲೇಸಸ್ಸು.
ಜಾಗ ಇಲ್ಲ ಅಂದ್ರೆ ಹಾಕೊಬೇಕು.
ಏ ಹ್ಯುಂಡೈ ಕ್ರೆಟಾ ಇಲ್ಲೇ ಇದೆ ಅಲ್ಲ? ಏ ಎರಡು ಹ್ಯುಂಡೈ ಕ್ರೆಟಾ, ಎರಡು.
ಇದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇನ್ನೂ ಬಂದಿದ್ದಾರೆ.
ಹಾಗಾದ್ರೆ ಒಂದು ವೆನ್ಯೂ, ಒಂದು ಹ್ಯುಂಡೈ ಕ್ರೆಟಾ.
ಯಾವ ದೇವಸ್ಥಾನ ಇದು?
ಮಹಾ ಅದೇ.
ಮಹಾಲಿಂಗ್ ಮಹಾಲಿಂಗೇಶ್ವರ
ಹಾ,
ಮಹಾಲಿಂಗೇಶ್ ಮಹಾಲಿಂಗೇಶ್ವರ ಅಲ್ಲ, ಮಹಾಲಿಂಗೇಶ್ ಮಹಾಲಿಂಗೇಶ್ವರ ಅಲ್ಲ, ಅದು ಬೇರೆ
ಮಹಾಲಿಂಗೇಶ್ವರ ಟೆಂಪಲ್ ಗೋಕಾಕು. ಈಗ ಟೆಂಪಲ್ ತೋರಿಸ್ತೀನಿ. ಹಳೇ ಒಂದು ಸುಮಾರು ವರ್ಷಗಳ ಹಿಂದಿನ ಟೆಂಪಲ್ ತೋರಿಸ್ತಾ ಇದ್ದೀನಿ.
ಬೇರೆ ಇದು
ಬೇರೆ ಟೆಂಪಲ್ ಇದು, ನ್ಯೂ ಟೆಂಪಲ್ ಅಲ್ಲ.
ಅವ್ರ ಪೀಚೆ
ದೀಪಕ್ಕ ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು.
ಅವ್ರ ಪೀಚೆ ಅವ್ರ ಪೀಚೆ
ಜಾಗ ಇಲ್ಲ ಇಲ್ಲಿ,
ಇಳಿ
ಗ್ಲಾಸ್ ಎತ್ತು ಬಿಡ್ರಿ, ಗ್ಲಾಸ್ ಎತ್ತು ಬಿಡಮ್ಮ.
ಆ ಕಡೆಗೆ ಹೋಗು.
ಸಾಕ್ ಬಿಡ್ರ, ಸಾಕ್ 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 ಸಾಕ್.
ಅಷ್ಟಿದೆಯಾ?
ಇರಪ್ಪ, ಗ್ಲಾಸ್ ಇಟ್ಬಿಡೋಣ. ಏನೇ ಅಯ್ಯೋ ಎತ್ತ ಏಯ್ಟೀನ್ ಏಯ್ಟಿ ಸೆವೆನ್ ದಪ್ಪ ಇದು.
ಚಪ್ಪಲಿ ಇಲ್ಲ ಬಿಟ್ಬಿಡಿ. ಫ್ಯಾಕ್ಟ್ರಿ ನೋಡಿ, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ಟಾರ್ಟ್ ಆಗಿರೋಂಥ ಫ್ಯಾಕ್ಟ್ರಿ ಇದು.
ಅದು ತೋರ್ಸು ಬೋರ್ಡು ಟೂ ತೌಸಂಡ್ ಟೂ
ನೋಡಿ ಹೆಂಗಿದೆ ಬಟ್ಟೆ ಅಂಗಡಿ ಅಂತ ಇದು, ಬಟ್ಟೆ ಫ್ಯಾಕ್ಟ್ರಿ.
ಬಟ್ಟೆ ಫ್ಯಾಕ್ಟ್ರಿ. ಚಪ್ಪಲಿ ಇಲ್ಲ
ಇಷ್ಟು ಹಳೆ ಫ್ಯಾಕ್ಟ್ರಿ ಇಷ್ಟು ದೊಡ್ಡದಾಗಿದೆ ಅಂದ್ರೆ ಇಲ್ಲಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಷ್ಟು ಬಟ್ಟೆ ಫ್ಯಾಕ್ಟ್ರಿ ಇದೆ.
ಪ್ರದೀಪ್, ಚಪ್ಪಲಿ ಇಲ್ಲ ಬಿಡದಾ?
ಮಹಾಲಿಂಗೇಶ್ವರ ದೇವಾಲಯ ಗೋಕಾಕ್ ಫಾಲ್ಸ್. ನೋಡಿ ಬೋರ್ಡ್ ನೋಡ್ತಾ ಇದ್ರೆ.
ಅಯ್ಯೋ ಸುಡ್ತಾ.
ಹಾಕಮಕ್ಕ ಚಪ್ಪಲಿ. ಪ್ರದೀಪ್ ಲಾಕ್ ಮಾಡು.
ನಾನ್ ಮೆಸ್ಸಿ.
ನಾನ್ ಮೆಸ್ಸಿಗೋ
ಎರಡ್ ಸಾವಿರದ ಎರಡರಲ್ಲಿ
ನೀಟಾಗಿ ಅದೆಲ್ಲ ತೋರ್ಸು,
ನಾನೆಲ್ಲ
ಯಾವುದು
ಅದೆಲ್ಲ
ಹಳೆ ಫ್ಯಾಕ್ಟ್ರಿ
ಟೆಕ್ಸ್ಟೈಲ್ ಬಟ್ಟೆ ಫ್ಯಾಕ್ಟ್ರಿ ಇದು. ನೋಡ್ತಾ ಇದ್ರೆ ಒಂದು ಅದ್ಭುತವಾದ ದೇವಸ್ಥಾನನ ಕಲ್ಲಲ್ಲಿ ಕಟ್ಟಿರುವಂತ ಟೆಂಪಲ್ ತೋರಿಸ್ತಾ ಇದೀನಿ. ಲೈವ್ ಎಲ್ಲ ಲೈವ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು
ಡ್ಯಾಮಲ್ಲಿ ನೀರಿಲ್ಲ,
ಅವಾಗ ಬರ್ತಾ ಇತ್ತಲ್ಲ.
ಲೈಕ್ ಮಾಡಿ.
ಕಡಿಮೆ ಆಗಿರ್ತವೆ. ಫಾಲ್ಸ್ ಆಗ ನೀರ್ ಕಡಿಮೆ ಆಗಿ
ಸುಮಾರು ವರ್ಷಗಳ ಹಿಂದಿನ ಕಟ್ಟಡಗಳಿವು.
ನೀರ್ ಯಾಕಂದ್ರೆ ಬರ್ತೈತೆ. ನಾವು ನೀರ್ ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ನೋಡೋಣ.
ಶಿವಲಿಂಗೇಶ್ವರ.
ನೀನೇ ಮಾಡಿಲ್ಲ, ನೀನ್ ಬರ್ತಾ ಇಲ್ಲ.
ಅವನು
ನನ್ನ ಲೈವ್ ಯೂಟ್ಯೂಬ್ ಇದೆಲ್ಲ
ಇಲ್ಲಿ ಅವೆಲ್ಲ ಕಲಿಬೇಕು.
ಯೂಟ್ಯೂಬಲ್ಲಿ
ಈಗ ಎಲ್ಲರೂ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡ್ಬಿಟ್ಟವ್ರೆ ಏನ ಲೈವ್ ಮಾಡೋದು.
ನೋಡಿ, ಇದು ಎಲ್ಲ ಬರ್ತಾರೆ, ಕಾಮೆಂಟ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಯೂಟ್ಯೂಬ್ದು ನನ್ನ ಚಾನಲ್ ಇದೆ.
ಗೋಕಾಕ್
ಹ್ಞೂ, ಅದರಲ್ಲಿ ಜಾಬ್ ಅಪ್ಡೇಟ್ಸ್ ಮಾಡ್ತೀನಿ, ಅದರಲ್ಲಿ ಇದನ್ನ ಒಂದು ಹಾಕ್ತಾ ಇರ್ತೀನಿ.
ಆ ಆ ಕಡೆವರೆಗೆ ಇದೆಲ್ಲ. ಆಕ್ಚುಲಿ ವ್ಯೂ ಪಾಯಿಂಟು ಆ ಕಡೆ ಇದೆ, ಅಲ್ಲಿಂದ ನೋಡ್ಬೋದು.
ಹಾಂ,
ಅಲ್ಲೈತ್ ನೋಡ್ ಆಮೇಲೆ ಅಲ್ಲಿಂದ ನೋಡ್ಬೋದು ವ್ಯೂ ಪಾಯಿಂಟ್.
ಅಲ್ಲಿ ಗೋಕಾಕ್ ಮಹಾಲಿಂಗೇಶ್ವರ ಟೆಂಪಲ್ನ ವ್ಯೂ ಪಾಯಿಂಟ್ಸ್ ಹೇಗಿದೆ ನೋಡಿ, ನೋಡ್ತಾ ಇದ್ದೀರಾ ದೇವಸ್ಥಾನನ. ಹಾಯ್ ನೋಡಿ, ಹಳೆಯವಾದ ಕಟ್ಟಡಗಳು. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋಂಥ ಒಂದು ದೇವಸ್ಥಾನ ಇದು. ಮುಂದೆ ಇನ್ನ ಚೆನ್ನಾಗಿರೋಂಥ ಪ್ಲೇಸಸ್ ತೋರಿಸ್ತೀನಿ. ಮಂಜು ಮಂಜು ಅವರೇ ಹಾಯ್. ನಮ್ಮ ನಾಗರಾಜಣ್ಣವರು ಇವರು, ಗಾನ್ ಮೇಸ್ತ್ರಿ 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 ನಾಗರಾಜಣ್ಣವರು ಖುಷಿಯಿಂದ ಈ ವಾತಾವರಣ ಎಂಜಾಯ್ ಮಾಡ್ತಾ ಇದ್ದಾರೆ ಇವತ್ತು. ಯಾರಾದರೂ ಬರಬೇಕಾಗಿರುವಂಥವ್ರು ಪ್ಲ್ಯಾನ್ ಮಾಡಂಗಿದ್ರೆ ದಯವಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ ದೇವಸ್ಥಾನಕ್ಕೆ. ತುಂಬ ಅದ್ಭುತವಾಗಿದೆ, ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥ ದೇವಸ್ಥಾನ. ತುಂಬ ಪುರಾತನವಾದ ದೇವಸ್ಥಾನ ಇದು.
ಆ ಹೆಸರುಗಳು ಇರ್ತಾವಲ್ಲ ಓದಿ.
ಅದಷ್ಟು ಅದರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ವಾವ್, ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಎಲ್ಲ ನಾ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡ್ತಾರೆ, ಸಪೋರ್ಟ್ ಮಾಡಿ. ನೋಡಿ, ಇದೇ ಫಾಲ್ಸು ಬರ್ತಾ ಇದೆ. ಇನ್ನು ಮುಂದೆ ವ್ಯೂ ಪಾಯಿಂಟ್ ಚೆನ್ನಾಗಿದೆ. ನೀರು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಿಮಗೆ ನೀರು ಸರಿಯಾಗಿ ಕಾಣಿಸ್ತಾ ಇಲ್ಲ. ಹೋಗ್ಬೋದಾ ಕೆಳಗಡೆ?
ಅದೆಲ್ಲ ಓಲ್ಡ್ ಆಗೈತೆ, ಎಲ್ಲಾನು ಬಿದ್ದಿದೆ.
ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂದ್ರೆ ಬರೀ ಗುಟ್ಟಗಳೇ, ಗುಟ್ಟಗಳ ಮಧ್ಯದಲ್ಲಿ ನೀರು ಹರಿತಾ ಇದೆ.
ಹ್ಮ್, ಯಾವ್ದೋ ಕೋಟೆಗಳ ತರ ಐತೆ.
ಇಲ್ಲ, ನೀರ್ ಕಮ್ಮಿ ಆಗಿದೆಲ್ಲ ಪಾಪ.
Kaunsa temple, Mahalingeshwara temple, Gokak Mahalingeshwara
ಅಂದ್ರೆ ಇಲ್ಲಾಂದ್ರೆ full ನೀರೆಲ್ಲ ಹರಿತಾ ಇರ್ತದೆ.
ಅಲ್ಲಿ ಯಾರು ಹೋದ್ರು ಬಾಬು ಮಕ್ಳು.
temple. ಹೋಗಿದ್ದಾರೆ ಆಡಂತವ್ರು, ಆ ಕಡೆಯಿಂದ ಹೋಗ್ಬೋದು.
ಹೋಗಿದ್ದಾರೆ, ಹೋಗ್ಬೋದು.
ಅದು ಕ್ಲೋಸ್ ಮಾಡಿದ್ದಾರೆ.
ವ್ಯೂ ಪಾಯಿಂಟ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ.
ಅದು
ನೋಡಿ, ಈ ಥರ ಇದೆ ವಾತಾವರಣ. ಮಹಾಲಿಂಗೇಶ್ವರ ಟೆಂಪಲ್, ಗೋಕಾಕ್. ಇಂಥ ವಾತಾವರಣ ಎಂಜಾಯ್ ಮಾಡೋದಕ್ಕೆ ಸುಮಾರು ಜನ ಬೇರೆ ಕಡೆಯಿಂದ ಬಂದಿದ್ದಾರೆ. ನೋಡ್ತಾ ಇದ್ರ ನೀವೇ. ಈ ಫಾಲ್ಸ್ ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ,
आता पाटील ऐकतील तुमचं. ಹಾ, ಯಾರು?
ಅಮೇಝಿಂಗ್. ಈ ತರದ್ದೊಂದು ನೀವು देख लो भाई, हिंदी वाला सब लोग देख लो, अच्छा वाला प्लेसेस है ಇಲ್ಲಿ
ಅಲ್ಲಿಗೆ ಬೇರೆ ಅಲ್ಲಿಗೂ ಬಿಡ್ತಾರೆ, ಐದು ಗಂಟೆ ಬಿಡ್ತಾರೆ ಅಲ್ಲಿ.
ದೇಖ್ ಲೋ. ಇದು ಕಾಂಪೌಂಡ್ ಮುಂದೆ ಹಾಕ್ಬೇಕಾಗಿತ್ತೇನಪ್ಪ.
ಬೇಡಣ್ಣ, ಬೇಜಾನ್ ಜನ ಬಿದ್ದು ಸತ್ತೋದ್ರಲ್ಲ. ಅಲ್ಲಿ ಗಂಟೆ ಬಿಡ್ತಾ ಇದ್ರಲ್ಲ.
ಬಹುತ್ ಅಚ್ಚಾ ಪ್ಲೇಸ್. ಯಾವ ಫಾಲ್ಸ ಇದು? ಗೋಕಾಕ್. ಯಾವ ಫಾಲ್ಸ್ ಅಪ್ಪ ಇದು?
ಗೋಕಾಕ್ ಫಾಲ್ಸ್.
ಗೋಕಾಕ್ ಫಾಲ್ಸ್. ಪವನ್, ಹೇಗಿದೆ ಪ್ಲೇಸು? ಚೆನ್ನಾಗಿದ್ಯಾ?
ಝೂಮ್ ಮಾಡು, ಝೂಮ್ ಮಾಡಿ.
ಝೂಮ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ, ತುಂಬಾ ಮೇಲ್ಗಡೆಯಿಂದ ಧುಮುಕ್ತಾರಂತ ನೀವು.
ಅದು ಸೂಸೈಡ್ ಇದು ಅದಂತೆ.
ಸೂಸೈಡ್ ಏನ್ ಸೂಸೈಡ್ ಏನೋ ಸೂಸೈಡ್ ಮಾಡ್ಕೊಂಡ ಕೇಳ್ಬೇಕಾ?
ಅಲ್ಲಿ ತುಂಬಾ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ
ಇಲ್ಲಿ ಎಲ್ಲ
ಹಿಂದೆ.
ಅಲ್ಲಿ ತುಂಬಾ ಜನ ಸೂಸೈಡ್ ಮಾಡ್ಕೊಂಡಿದ್ರಂತೆ. Thank you so much Manju.
ಅದಕ್ಕೆ ಅದು close ಮಾಡಿ.
देख लो, अभी और एक थोड़ा ज्यादा देखने के लिए मैं कोशिश कर रहा है. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನೋಡಿ, ಝೂಮ್ ಆಗ್ತಾ ಇದ್ದೀನಿ. ಇಲ್ಲಿ ಯಾರೋ ಮೀನು ಹಿಡಿತಾ ಇದಾರೆ ಚಿಕ್ಕದಾಗಿ. ನೋಡಿ ಯಾವ ತರದ ಪ್ಲೇಸ್ ಮಾತ್ರ.
ಅದು ಮಲೆನಾಡು.
ಏಯ್, ಇದು ದೀಪ, ಯೂಟ್ಯೂಬ್ ಯೂಟ್ಯೂಬ್ ಸಾಕು ಅನಿಸ್ತೈತೆ. ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಹೋಗ್ಲಾ?
ನೀನು ಫೋನ್ ಈ ಕಡೆ ಬೇಡ, ಯೂಟ್ಯೂಬ್ ಅಲ್ಲಿ
ಏ, ಇದ್ರಲ್ಲಿ ಹಿಂದಿ ಜಾಸ್ತಿ.
ನೋಡ್ಕೊ ಪುಟ್ಟ. ಏನು ರೈನ್ಬೋ?
ಫ್ರೆಂಡ್ಸ್, ನಾನೀಗ ಇನ್ಸ್ಟಾಗ್ರಾಮಲ್ಲಿ ಲೈವಲ್ಲಿ ಬರ್ತೀನಿ. ಯಾರೆಲ್ಲ ಇನ್ಸ್ಟಾ I D ಇದೆಯೋ ದಯವಿಟ್ಟು ಇನ್ಸ್ಟಾದಲ್ಲಿ ಲೈವ್ ಬನ್ನಿ.
ಏ, ರೈನ್ಬೋ ಬರ್ತೈತ್ ನೋಡ್, ತೋರ್ಸ್ಬಿಟ್ನಾ?
ನೋಡಿ, ಕಾಮನ್ ಬಿಲ್ ತೋರಿಸ್ತಾ ಇದೆ, ಬರ್ತಾ ಇದೆ.
ರೈನ್ಬೋ ನೋಡಲ್ಲ,
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಬಂತು.
ಅದನ್ನ ಹೇಳು.
ತುಂಬ ಚೆನ್ನಾಗಿದೆ. Thank you so much live ನೋಡೋದಕ್ಕೆ. ನನ್ನ ನೆಕ್ಸ್ಟ್ ವಿಡಿಯೋ, ಇದು ಪೂರ್ತಿ ವಿಡಿಯೋ ನಾನು ಅಪ್ಲೋಡ್ ಮಾಡೋದಕ್ಕೆ ಆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮತ್ತೆ ವಿಡಿಯೋ ಮಾಡಿ ಒಂದು ಅಪ್ಲೋಡ್ ಮಾಡ್ತೀನಿ. Okay, thank you so much, love you.
Rainbow ಬರ್ತಾ ಇದೆ ನೋಡು.
ಅಲ್ಲ ಇದೆ.
ನೋಡಿ, ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಅಲ್ಟಿಮೇಟ್ ಪ್ಲೇಸ್ ಇದು. ಪೂರಾ ಎಂಜಾಯ್ ಕರ್ಲೋ, ಹಿಂದಿ ಲೋಗ್ ಸಬ್ ಲೋಗ್ ಎಂಜಾಯ್ ಕರ್ಲೋ. ಕನ್ನಡದವ್ರು ಯಾರು ಇದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಪ್ಲೇಸ್ ಯಾವ ಥರ ಇದೆ ಅಂತೇಳಿ.
ಅದು ರೈನ್ಬೋ ಕಾಣಿಸಂಗಿಡು.
Thank you so much.